ನಾಗಬ್ರಹ್ಮ ಜ್ಯೋತಿಷ್ಯ ಕೇಂದ್ರ ವಂಶ ಪರಂಪರೆ ಜ್ಯೋತಿಷ್ಯರು ಡಾಕ್ಟರ್ ಶ್ರೀ ಪ್ರಮೋದ್ ಗುರುಜಿ. ನಾಗದೋಷ, ಕುಜದೋಷ ಜಾತಕದ ಆಧಾರಿತವಾಗಿ ಸಕಲ ಗ್ರಹ ದೋಷಗಳನ್ನು ಶಾಸ್ತ್ರೋಕ್ತವಾಗಿ ಪರಿಹಾರ ಮಾಡುತ್ತಾರೆ. ರಕ್ತಮೋಡಿ ಜನವಶ, ಸ್ತ್ರೀ ವಶೀಕರಣ ತಂತ್ರ, ಪುರುಷ ವಶೀಕರಣ, ಶತ್ರು ನರದೃಷ್ಟಿ ನಿವಾರಣಾ ತಂತ್ರ, ಧನವಶ, ಮಾಟಮಂತ್ರ ಸಮಸ್ಯೆ, ಮದುವೆಯಲ್ಲಿ ಅಡೆತಡೆ, ಸಂತಾನ ಭಾಗ್ಯ ಇಲ್ಲದಿರುವುದು, ಸತಿಪತಿ ಕಲಹ, ಸಾಲಬಾಧೆ, ಉದ್ಯೋಗದಲ್ಲಿ ತೊಂದರೆ, ವಿದ್ಯಾಭ್ಯಾಸದಲ್ಲಿ ತೊಂದರೆ, ಅನಾರೋಗ್ಯ, ಶತ್ರುಗಳ ಭಯ, ಕೋರ್ಟ್ ಕೇಸ್, ಪ್ರೇಮ ವಿಚಾರ ಹಾಗೂ ಯಾವುದೇ ಕಠಿಣ ಮತ್ತು ಗುಪ್ತ ಸಮಸ್ಯೆಗಳಿಗೆ ಕೂಡಲೇ ಸಂಪರ್ಕಿಸಿ. ಮುಕ್ತಿನಾಗ ಉಂಗುರವನ್ನು 500 ವರ್ಷಗಳ ಹಿಂದಿನ ತಾಳೆಗಿರಿ ಗ್ರಂಥದ ಆಧಾರದಲ್ಲಿ ಸಿದ್ಧಪಡಿಸಲಾಗಿದೆ. ನೊಂದು ಬೆಂದವರಿಗೆ, ಜೀವನ ಪೂರ್ತಿ ಕಣ್ಣೀರಿಡುವ ಕಷ್ಟಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಫೋನಿನ ಮೂಲಕ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಮೊಬೈಲ್ ನಂಬರ್ 9110229212 ಮತ್ತು 8197615043.